ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to my channel. So ಎಲ್ಲರೂ ಹೇಗಿದ್ದೀರಾ? ಆಲ್ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿಂದ ಮಾ ಬ್ರೇಕ್ಫಾಸ್ಟು ಮತ್ತು ಲಂಚು, ನೈಟ್ ಫುಡ್ ರೊಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೋಗೋದಿತ್ತು. ಸೊ ಅದಕ್ಕೆ ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಓಟ್ಸ್ ಗಂಜಿ ಮತ್ತು ಫ್ರೂಟ್ಸು, ಆ್ಯಪಲ್ಲು, ಚೇಪೆಕಾಯಿ, ಪೊಮೊಗ್ರನೆಟು, ಡ್ರೈ ಫ್ರೂಟ್ಸು ಮತ್ತು ಕಳೆ ಬೀಜ. ಸೊ ಇಷ್ಟನ್ನು ಪ್ಯಾಕ್ ಮಾಡ್ಕೊಂಡು ಹೋದ್ರಿ. ಸೊ ಇಷ್ಟನ್ನ ತಿಂದು ಮುಗಿಸಿ ದೇವಸ್ಥಾನದಲ್ಲಿ. ಸೊ ಮಧ್ಯಾಹ್ನ ಅಲ್ಲೇ ಪ್ರಸಾದ ಕೊಟ್ಟರು, ಸ್ವಲ್ಪ ರೈಸ್ ತಿಂದೆ. ಸೊ ನೈಟ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ನೈಟ್ಗೆ ನಾನು ಇಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಅವರೆಕಾಯಿ ಇತ್ತು, ಅದನ್ನು ಅವರೆಕಾಯಿ ಬಿಡಿಸ್ಕೊಂಡು ಪಾಲಕ್ ಸೊಪ್ಪು ಮತ್ತು ಅವರೆಕಾಯಿ ಸೇರಿಸ್ಕೊಂಡು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಫಸ್ಟೇ ನಾನು ಅವರೆಕಾಯಿನ ಕಾಳನ್ನ ಬೇಯಿಸ್ಕೊಂಡಿದ್ದೀನಿ ಕುಕ್ಕರ್ಗೆ ಹಾಕ್ಬಿಟ್ಟು. ಸೊ ಇವಾಗ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ. ಸೊ ಇದೆಲ್ಲ ಫ್ರೈ ಆದಮೇಲೆ, ಸೊ ಆ್ಯಕ್ಚುಲಿ ಈರುಳ್ಳಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ, ಆವಾಗಲೇ ಯಾವುದೇ ಒಂದು ಊಟದ ರುಚಿ ಹೆಚ್ಚಾಗೋದು. ಸೊ ಇದನ್ನು ನೀಟಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ನೀವು ಬೇಯಿಸಿಟ್ಕೊಂಡಿರೋ ಅಂಥ ಒಂದು, ಸೊ ಇದಕ್ಕೆ ಆ್ಯಕ್ಚುಲಿ ಕರ್ಬೇವಿನ ಸೊಪ್ಪು ಹಾಕಬೇಕಾಗಿತ್ತು, ನಾನು ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಇದಾದಮೇಲೆ ಇಲ್ಲಿ ನಾನು ಪಾಲಕ್ ಸೊಪ್ಪನ್ನ ತೊಳೆದು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಪಾಲಕ್ ಸೊಪ್ಪಲ್ಲಿ ತುಂಬ ಐರನ್ ಇರೋದ್ರಿಂದ ನಮ್ಮ ದೇಹಕ್ಕೆ ಯಾರಿಗೆಲ್ಲ ಇಮ್ಯುನಿಟಿ ಪ್ರಾಬ್ಲಮ್ ಇದೆ ಅಂಥವ್ರಿಗೆ ಆಗಾಗ ನೀವು ಈ ಪಾಲಕಿ ಸೊಪ್ಪನ್ನ ತಗೊಳ್ಳೋದ್ರಿಂದ ಸೊ ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಾದಮೇಲೆ ಪಾಲಕ್ ಸೊಪ್ಪು ಹಾಕಿದಾದಮೇಲೆ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀರಲ್ವ ಕಾಳು, ಆ ಕಾಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಪಾಲಕಿ ಸೊಪ್ಪು ನೀಟಾಗಿ ಬೆಂದ್ಕೊಬೇಕು. ಸೊ ಅಲ್ಲಿರೋ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ, ಸೊ ನೀವು ಅದೇ ನೀವು ತೊಳೆದು ಹಾಕ್ಬೇಕಾದ್ರೆ ಸ್ವಲ್ಪ ಕೂಡ ನೀರಿಲ್ದಿದ್ದಂಗೆ ಡ್ರೈ ಮಾಡಿ ಹಾಕಿ, ಯಾಕಂದರೆ ಅದು ಬೇಯೋದಕ್ಕೆ ಬೇಗ ಟೈಮ್ ತೊಗೊಳುತ್ತೆ ಸೊಪ್ಪು. ಸೊ ನೀರಿದ್ದರೆ ಅದು ಡ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಳೋದ್ರಿಂದ ಸೊ ಸುಮ್ಮನೆ ಲೇಟ್ ಆಗುತ್ತೆ ಪ್ರೊಸೆಸ್. ಅದಕ್ಕೋಸ್ಕರ ಸ್ವಲ್ಪ ಕೂಡ ನೀರು ಇಲ್ದಂಗೆ ಹಾಕ್ಬಿಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಬಿಟ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಸೊ ಸೂಪರಾಗಿರೋಂಥ ಒಂದು ಪಲ್ಯ ರೆಡಿ ಆಯಿತು. ಸೊ ಈ ಪಲ್ಯ ಜೊತೆಗೆ ನಾನು ಗೋಧಿ ದೋಸೆನ ಮಾಡ್ಕೊಂಡಿದ್ದೆ. ಸೊ ಗೋಧಿ ದೋಸೆಯ ಪಲ್ಯ ಮತ್ತು ಸ್ವಲ್ಪ ಗೋಧಿ ಪಾಯಸ. ಸೊ ಇಷ್ಟನ್ನು ನಾನು ಮಾಡ್ಕೊಂಡಿದ್ದೆ ಅವತ್ತಿನ ಅವತ್ತಿನ ನೈಟು ಊಟಕ್ಕೆ. ಸೊ ಇಷ್ಟ ಆಗಿರುತ್ತೆ. ಸೊ ನೈಟ್ ಫುಡ್ ರೊಟೀನ್, ಇವತ್ತಿನ day food routine, day two food routine. So ನೀವು ಇದೇ ಥರ ಎನರ್ಜಿ ಇರೋವಂಥ ಒಂದು ಪ್ರೋಟೀನ್ ಫುಡ್ನ ನೀವು ಪ್ಲ್ಯಾನ್ ಮಾಡ್ಕೊಳ್ಳೋದ್ರಿಂದ ಸೊ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಸೊ ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋಂಥ ಒಂದು ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನಾನು ಪ್ರೌಡಾಗಿ ಕಾನ್ಫಿಡೆಂಟಾಗಿ ಹೇಳ್ಕೊಳ್ತೀನಿ, ನನ್ನ ಚಾನಲ್ಲು ಒಬ್ಬ ಗೃಹಿಣಿಗೆ ತುಂಬಾ ಇಂಪಾರ್ಟೆಂಟ್ ಆದಂಥ ಚಾನಲ್ಲು ಅಂತ ಹೇಳ್ತಾ, ಸೊ ಬಾಯ್, ಟೇಕ್ ಕೇರ್.